ಯಾವತ್ತೂ ವಿಷ ಬೀಜ ಬಿತ್ತುವಂಥ ಕೆಲಸವನ್ನು ಮಾಧ್ಯಮಗಳು ಮಾಡಬಾರ್ದು, ದ್ವೇಷ ಬಿತ್ತುವಂಥ ಕೆಲಸವನ್ನು ಮಾಡಬಾರ್ದು, ಮೌಢ್ಯವನ್ನು ಬಿತ್ತುವಂಥ ಕೆಲಸ ಮಾಡಬಾರ್ದು, ವೈಚಾರಿಕತೆಯನ್ನು ಬೆಳೆಸುವಂಥ ಕೆಲಸ ಮಾಡಬೇಕು. ವೈಚಾರಿಕತೆ ಅಂತಂದ್ರೇನು? ನಿಜವಾಗಿರುವುದನ್ನು ಹೇಳೋದು, ನೈಜವಾಗಿರೋದನ್ನು ಹೇಳೋದು. ಮಾಧ್ಯಮಗಳಂದ್ರೆ ಮುಖಸ್ತುತಿ ಮಾಡುವಂಥವುಗಳ? ಹಾ, ಈ ನಾಯಕರು ಚೆನ್ನಾಗಿದ್ದಾರೆ, ಇವರು ದೇವರು, ಇವರು ಆಕಾಶದಿಂದ ಉದುರಿದವರು, ಇವರಿಗೆ ಓಟ್ ಹಾಕಬೇಕು, ಇವರು ವಿನ್ ಆಗಲಿಲ್ಲ ಅಂದರೆ ದೇಶ ಸರ್ವನಾಶ ಅಂತ ಹೇಳಬೇಕಾ? ಅಥವಾ ಯಾರ್ಯಾರು ಹೇಗೆ ಹೇಗೆ ಯಾವ ಯಾವ ರೀತಿ ಇರ್ತಾರೆ, ಈ ಸಮಾಜದ ಉದ್ಧಾರಕ್ಕೆ, ಈ ದೇಶದ ಉದ್ಧಾರಕ್ಕೆ ಹೇಗೆ ಹೇಗೆ ಇರಬೇಕು ಅನ್ನೋದನ್ನು ಸ್ಪಷ್ಟವಾಗಿ ನಿಖರವಾಗಿ ಸತ್ಯವನ್ನೇ ಹೇಳಬೇಕು. ಆವಾಗ ನಾವು ಸತ್ಯವನ್ನ ಹೇಳ್ತಾ ಇದ್ರೆ ನಿಮಗೂ ಬುದ್ಧಿ ಅಂತ ಇದೆಯಲ್ಲ. ಈಗ ವೀಕ್ಷಕರಾಗಿ ಅಥವಾ ಓದುಗರಾಗಿ ನೀವು ಜನ, ನಿಮಗೂ ಬುದ್ಧಿ. ನಾವೇ ತಿಳ್ಕೊಂಡಿದ್ದೀವಿ ಮಾಧ್ಯಮದವರು, ನಮ್ಮನ್ನು ನೋಡುವವರು, ನಮ್ಮ ಓದುಗರು ಮಂಗಗಳು ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ. ಅವರಿಗೆ ಬುದ್ಧಿಯೇ ಇಲ್ಲ, ಅವರಿಗೆ ಅವ್ರು ಕಲ್ತಿಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ನಾವು ಮಂಗಗಳು ಆ್ಯಕ್ಚುಲಿ. ಆದರೆ ನಮಗಿಂತ ಬುದ್ಧಿಶಾಲಿಗಳು ನೀವು ವೀಕ್ಷಕರು, ಓದುಗರು. ಆದರೆ ನಾವೇನು ಮಾಡಬೇಕಿತ್ತು? ಮಾಧ್ಯಮದವರು ನಿಜಾಂಶವನ್ನು ನಿಮ್ಮ ಮುಂದೆ ಇಡಬೇಕು. ಇಟ್ಟು ನಿರ್ಧಾರ ಮಾಡುವಂಥದ್ದು ನಿಮ್ಮದು, ನಿಮ್ಮ ಕೆಲಸ. ಇದು ಸರಿ, ಇದು ತಪ್ಪು ಅನ್ನೋದನ್ನು ನಾನು ಇಟ್ಟರೆ ನೀವು ನಿರ್ಧಾರ ಮಾಡ್ತೀರಿ ಯಾವುದು ಬೇಕು ಯಾವುದು ಬೇಡ ಈ ಸಮಾಜಕ್ಕೆ ಅಂತ, ಅಲ್ವಾ? ಆದರೆ ನಾವೇನು ಕೆಲಸ ಮಾಡ್ತಾ ಇದ್ದೀವಿ ಮಾಧ್ಯಮದವರು ಇತ್ತೀಚಿನ ದಿನಗಳಲ್ಲಿ ನೋಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ನಂತರ ಮಾಧ್ಯಮಗಳು ಅತ್ಯಂತ ಪ್ರಮುಖ ಪಾತ್ರ ವಹಿಸಿವೆ ಈ ದೇಶ ಕಟ್ಟುವಲ್ಲಿ ನಿಜವಾಗ್ಲೂ ಕೂಡ. ಅದಕ್ಕಾಗಿ ನೀವು ಮೀಡಿಯಾದವರಿಗೆ ಇಷ್ಟೊಂದು ಗೌರವ ಕೊಡ್ತೀರಿ. ಈಗ ಫ್ರಂಟ್ ರೋ ಅಲ್ಲಿ ಕೂತಿದ್ದಾರೆ ಮೀಡಿಯಾದವರು, ಅವರಿಗೆ ಒಂದು ಸಪ್ರೇಟ್ ಆಗಿ ಒಂದು ಚೇರ್ ಕೊಟ್ಟಿದ್ದೀರಾ, ಹೌದಾ? ಪ್ರೆಸ್ನವರಿಗೆ ಒಂದು ಕೆಂಪು ಶಾಲ ಬಟ್ಟೆ ಹಾಕಿ ಬೇರೆನೇ ಚೇರ್ ಕೊಟ್ಟು ನಿಮ್ಗೆಲ್ರಿಗಿಂತ ಸಪ್ರೇಟ್ ಕೂರಿಸ್ಬಿಟ್ಟಿದ್ದೀರಿ, ಹೌದಾ? ನೋಡಿ, ಒಮ್ಮೆ ನೋಡಿ, ನಾನು ಸುಳ್ಳು ಹೇಳೋದಾದರೆ ನೋಡಿ ಅಲ್ಲಿ ಕೂರಿಸಿದಿರಿ, ಅದಕ್ಕೊಂದು ಬೋರ್ಡು ಹಾಕಿದಿರಿ ಪ್ರೆಸ್ ಅಂತ. ಯಾಕೆ ಹೇಳಿ? ಯಾಕಂದರೆ ಅವರು ಜವಾಬ್ದಾರಿಯುತ ಇರುವವರು, ಜವಾಬ್ದಾರಿ ಇರುವವರು ಅಂತ. ಉಳಿದವರಿಗಿಂತ ಹೆಚ್ಚು ಜವಾಬ್ದಾರಿಯನ್ನು ಹೊಂದಿದ್ದಾರೆ, ಸತ್ಯ ಹೇಳ್ತಾರೆ, ತಿಳಿದವರು, ಜ್ಞಾನವಂತರು, ಹೆಚ್ಚು ಓದಿರ್ತಾರೆ, ಸಮಾಜಕ್ಕಾಗಿ ಓದ್ತಾರೆ, ಸಮಾಜದಲ್ಲಿ ಜನರಿಗೆ ಒಳಿತನ್ನೇ ಹೇಳುವಂಥ ಒಂದು ಶಕ್ತಿ ಇದೆ ಅಂತ ಅವರನ್ನು ಸಪ್ರೇಟಾಗಿ ಕೂರಿಸ್ತೀರಾ ಅಥವಾ ಫ್ರಂಟಲ್ಲಿ ಕೂರಿಸ್ತೀರಾ? ಮಾಧ್ಯಮದವರು ಅಂತ ಆದಾಗ ಅವರಿಗೊಂದು ಗೌರವ, ಎಕ್ಸ್ಟ್ರಾ ಗೌರವವನ್ನು ಕೊಡ್ತೀರಾ. ಆದರೆ ಇವತ್ತು ಆ ಮಾಧ್ಯಮಗಳು ಆ ಗೌರವಕ್ಕೆ ತಕ್ಕುದಾಗಿ ವರ್ತಿಸ್ತೀವಿಯಾ ಅನ್ನೋದನ್ನು ನಾವು ಯೋಚಿಸಬೇಕಾಗಿದೆ. ಆ ಜವಾಬ್ದಾರಿಯನ್ನು ನಿಜವಾಗ್ಲೂ ನಿರ್ವಹಿಸ್ತಿದೀವಾ ಅನ್ನುವಂಥದ್ದನ್ನು. ಈಗ ವಿಜಯಲಕ್ಷ್ಮಿಗೆ ನೀವು ಇಲ್ಲಿ ಸನ್ಮಾನ ಮಾಡಿದ್ರಿ, ನಾನೇನು ದೊಡ್ಡ ಘನಂದಾರಿ ಕೆಲಸ ಏನು ಮಾಡಿಲ್ಲ, ನಿಜ ಹೇಳಬೇಕು ಅಂತಾದರೆ ನಿಜ ಹೇಳ್ತೀನಿ, ಅದು ನನ್ನ ಕರ್ತವ್ಯ. Actually it is my duty. ಒಬ್ಬ ಮಾಧ್ಯಮದವಳಾಗಿ it is my duty to tell truth.
ನಾನು ಸತ್ಯವನ್ನ ಹೇಳಬೇಕು. ಎಲ್ಲಿ ಭ್ರಷ್ಟಾಚಾರ ಆಗುತ್ತೋ, ಎಲ್ಲಿ ಅನ್ಯಾಯ ಆಗುತ್ತೋ, ಎಲ್ಲಿ ದೌರ್ಜನ್ಯ ಆಗುತ್ತೋ ಅದನ್ನ ನಾನು ಹೇಳಬೇಕು, ಜನರನ್ನ ಜಾಗೃತಗೊಳಿಸಬೇಕು. ಜನರಿಗೂ ಕೂಡ ಆ ಒಂದು ಹೌದು ನಮಗೆ ಅನ್ಯಾಯ ಆಗ್ತಿದೆ, ನನಗೆ ದೌರ್ಜನ್ಯ ಆಗುತ್ತೆ, ನನ್ನ ಮೇಲೆ ಶೋಷಣೆ ಆಗ್ತಿದೆ, ನಾನು ಕೂಡ ದನಿ ಎತ್ತಬೇಕು. ಯಾರನ್ನ ನಾವು ಆರಿಸಿ ಕಳಿಸಿದ್ದೀವಿ ನಮ್ಮ ಪ್ರತಿನಿಧಿಯಾಗಿ, ಈ ಪ್ರಜಾಪ್ರಭುತ್ವದಲ್ಲಿ ನಾವು ಆರಿಸಿ ಕಳಿಸ್ತೀವಿ ನಮ್ಮ ಪ್ರತಿನಿಧಿಯಾಗಿ. ನಮ್ಮನ್ನು ಆಳುವ, ನನಗೆ ಪುರ್ಸೋತಿಲ್ಲ, ನನಗೆ ನಾನು ಓಟ್ ಹಾಕ್ತೀನಿ, ಆಮೇಲೆ ನನಗೆ ಪುರ್ಸೋತಿಲ್ಲ, ಯಾಕಂದ್ರೆ ನನಗೆ ನನ್ನ ಮಕ್ಕಳು, ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ, ಮನೆ ಗದ್ದೆ ಕೆಲಸ ಎಲ್ಲ ಇದೆ, ನನಗೆ ಆಫೀಸೆಲ್ಲ ಇದೆ, ನನಗೆ ಪುರ್ಸೋತಿಲ್ಲ, ನೀನು ಮಾಡು ಅಂತ ನೀವು MLA ಮಾಡಿ ಕಳಿಸಿರ್ತೀರ ಅವರನ್ನು. ಮತ್ತೇನಲ್ಲ, ನಿಮಗೆ ಪುರ್ಸೋತಿದ್ರೆ ನೀವೇ MLA ಆಗ್ತಿದ್ರಿ ಅಲ್ವಾ? ನಿಮಗೆಲ್ಲ ಪುರ್ಸೋತಿದ್ರೆ ನೀವು MLA ಆಗ್ತಿದ್ರಿ, ನೀವು MP ಆಗ್ತಿದ್ರಿ. ನಿಮಗೆ ಪುರ್ಸೋತಿಲ್ಲ, ಹಾಗಾಗಿ ನಿಮ್ಮ ಪ್ರತಿನಿಧಿಯಾಗಿ ಬೇರೆಯವರನ್ನ ಕಳಿಸಿದ್ದೀರಾ. ಆದರೆ ನೀವು ಕಳಿಸಿದಂಥ ಪ್ರತಿನಿಧಿ ಸರಿಯಾಗಿ ಕೆಲಸ ಮಾಡ್ತಿದ್ದೀರಿ ಅಂತ ನೋಡುವಂಥ ಜವಾಬ್ದಾರಿ ನಿಮ್ದಲ್ವಾ? ಅವರೇನು ಅವ್ರ ಅಪ್ಪನ ಮನೆಗೆ ಗಂಟು ತಂದು ಸರ್ಕಾರ ನಡೆಸ್ತಿದ್ದಾರಾ? ಇಲ್ಲಪ್ಪ, ನಾವು ಬೆವರು ರಕ್ತ ಸುರಿಸಿ ಕಟ್ಟಿದಂಥ ತೆರಿಗೆ ಹಣದಲ್ಲಿ ಈ ಸರ್ಕಾರ ನಡೀತಿದೆ. ಅದನ್ನು ಮಾತ್ರ ಪ್ರತಿಯೊಬ್ಬ ಪ್ರಜೆಯು ನೆನ್ಪಿಟ್ಕೋಬೇಕು. ಆ ಜವಾಬ್ದಾರಿಯನ್ನು ನೆನ್ಪಿಟ್ಕೊಳ್ಳಿ ನೀವು. ನಾವು ರಕ್ತ ಹರಿಸಿ ಬೆವರು ಸುರಿಸಿ ಕ್ಷಣ ಕ್ಷಣಕ್ಕೂ ದುಡಿದ ಹಣದಲ್ಲಿ ಸರ್ಕಾರ ನಡೀತಿದೆ. ಅವ್ರು ಯಾರಾದರೂ 1 ರೂಪಾಯಿ ಅವ್ರ ಮನೆಯಿಂದ ತಂದು ಹಾಕಿ ನಮ್ಮ ಸರ್ಕಾರ ನಡೆಸ್ತಿದೀವಿ ಅಂತ ಯಾರಾದರೂ ಹೇಳಿ ನೋಡೋಣ. ಹಂಗೇನಾದ್ರೂ ಮಾಡ್ಲಿಕ್ಕೆ ಹೇಳಿದ್ರೆ ಯಾವನು MLAನೂ ಇರ್ತಿರ್ಲಿಲ್ಲ, ಯಾವ MPನೂ ಇರ್ತಿರ್ಲಿಲ್ಲ. ಅಧಿಕಾರಿಗಳ ಹತ್ರ ಹೇಳಿ ನೋಡೋಣ, ನಾವು ಸಂಬಳ ಕೊಡಲ್ಲ, ಕೆಲಸ ಮಾಡಿ ಅಂತ ಹೇಳಿ ನೋಡೋಣ. ನಾಳೆಯಿಂದ ಎಲ್ಲ ರಿಸಿಗ್ನೇಷನ್ ಹಾಕೊಟ್ಟು ಕಳಿಸ್ಬಿಡ್ತಾರೆ, ಬೇಡಪ್ಪ ನನಗೆ ಬೇಡ ಕೆಲಸ, ನಾನು ನನ್ನನ್ನೇನಾದರೂ ನೋಡ್ಕೋತೀನಿ ಅಂತ. ಸೊ ನೀವು ಕಟ್ಟಿರುವಂಥ ತೆರಿಗೆ ಹಣ ಇದೆಯಲ್ಲ, ಅದನ್ನು ನೆನ್ಪಿಟ್ಕೊಳ್ಳಿ. ಈಗ ನಮ್ಗೆ ಇಷ್ಟೆಲ್ಲ ಯೋಜನೆಗಳನ್ನೆಲ್ಲ ಮಾಡ್ತಿದಾರಲ್ಲ, ಇಷ್ಟೆಲ್ಲ ಮಾಡ್ತಿ ಎಲ್ಲಿಂದ? ನೋ, ಯಾವ ಫ್ರೀ ಇದಕ್ಕೆಲ್ಲ ಕೊಡ್ತಿದಾರಲ್ಲ, ಎಲ್ಲವೂ ನಮ್ಮ ತೆರಿಗೆ ಹಣ. ಆ ತೆರಿಗೆ ಹಣವನ್ನು ಸದ್ವಿನಿಯೋಗ ಆಗ್ತಿದೆಯಾ ಅನ್ನೋದನ್ನು ಲೆಕ್ಕ ಲೆಕ್ಕ ಕೇಳಬೇಕಾಗಿದ್ದವರು ನೀವು. ಕೇಳ್ತಿದ್ದೀರಾ? ಕೇಳ್ತಿದ್ದೀರಾ? ನಿಮ್ಗೆ ಆ ಪ್ರಜ್ಞೆ ಆದರೂ ಇದೆಯಾ? ನನ್ನ ಹಣ ವಿನಿಯೋಗ ಆಗ್ತಿದೆ, ಇವನು ರಸ್ತೆ ಹಾಕ್ತಿದ್ದಾನೆ, ಇವತ್ತು ಸಿಮೆಂಟ್ ರಸ್ತೆ ಹಾಕ್ತಿದ್ದಾನೆ, ನಾಳೆ ಮತ್ತೆ ಹೊಂಡ ತೆಗಿತಿದ್ದಾನಲ್ಲ, ಈ ಸ್ಮಾರ್ಟ್ ಸಿಟಿ ಆಗ್ತಿದೆ ಮತ್ತೆ ಹೊಂಡ ತೆಗಿತಿದ್ದಾರಲ್ಲ ಅಂತ ಯಾರಾದರೂ ಕೇಳಿದ್ದೀರಾ ನೀವು? ಕೇಳಲಿಲ್ಲಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲ ಅದು ನಿಮ್ಮ ಹಣ ಅಂತ. ಆದರೆ ನಿಮ್ಮ ಪರವಾಗಿ ದನಿ ಎತ್ತಬೇಕಾದವಳು ನಾನು, ಮಾಧ್ಯಮದವಳು. ನಾನು ಹೇಳಿ ನೋಡ್ರಪ್ಪ, ನಮ್ಮ ತೆರಿಗೆ ಹಣದಲ್ಲಿ ಕೆಲಸ ಮಾಡ್ತಿದ್ದಾರೆ, ಇದರಲ್ಲಿ ಭ್ರಷ್ಟಾಚಾರ ಆಗ್ತಿದೆ, ಸಾವಿರಾರು ಕೋಟಿಯ ಹಗರಣ ಆಗ್ತಾ ಇದೆ, ಎಚ್ಚೆತ್ತುಕೊಳ್ಳಿ ಅಂತ ನಿಮ್ಮನ್ನ ಎಬ್ಬಿಸಿ ಆ ಏನು ಕಾರ್ಯ ಆಗಬೇಕಿತ್ತು ಅದನ್ನು ಸರಿಯಾದ ಕೆಲಸ ಮಾಡಿಸ್ಬೇಕಾದಂಥ ಜವಾಬ್ದಾರಿ ನನ್ನ ಮಾಧ್ಯಮದವರಾಗಿ ಆಗಬೇಕಿತ್ತು. ನಾವು ಮಾಡಬೇಕದನ್ನು, ಜನರನ್ನ ಪ್ರಜ್ಞಾವಂತರನ್ನಾಗಿಸುವ, ಜನರನ್ನ ಜಾಗೃತಗೊಳಿಸುವಂಥ ಕೆಲಸವನ್ನು ಮಾಧ್ಯಮಗಳು ಮಾಡಬೇಕು. ಆವಾಗ ಮಾತ್ರ ನಿಜವಾದ ಮಾಧ್ಯಮಕ್ಕೆ ಒಂದು ಅರ್ಥ ಅಂತ ಬರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳು ಎಲ್ಲೋ ಒಂದು ಕಡೆ ಆಳುವವರ ತುತ್ತೂರಿಗಳಾಗ್ತಾ ಇವೆ. ನಮಗೆ ಬೇಕಾಗಿಲ್ಲ. ಏನು ನಾವು ಕಾರ್ಪೊರೇಟ್ ಬಿಸ್ನೆಸ್ ಮಾಡ್ತಾ ರೀತಿಯಲ್ಲಿ ನಮ್ಮದು ಒಂದು ಬಿಸ್ನೆಸ್ ನಡೀತಾ ಇರಲಿ, ನಡೀಲಿ, ನಾವು ಆರಾಮ್ಸೆ, ನಮಗೆ ಬೇಡಪ್ಪ ಈ ಕೇಸು, ಕೇಸ್ ಕಚೇರಿಗಳು, ಕೋರ್ಟು ಇವೆಲ್ಲ ನಮ್ಗೆ ಯಾಕೆ, ಮಾತೆತ್ತಿದ್ರೆ ಕಷ್ಟ ಆಗ್ಬಿಡುತ್ತೆ, ನಮ್ಗೆ ಯಾಕೆ, ನಾವು ಕೂಡ ಎಲ್ಲರ ಜೊತೆ ಜೈ ಅಂದ್ಕೊಂಡು ಹೋಗ್ಬಿಡೋಣ ಅನ್ನುವಂಥ ಮನೋಭಾವ ಬಂದಿದೆ. ಇದು ಒಳ್ಳೇದಾ? ಪೋಪಿ ಕಾಲ, ನಮ್ಮಲ್ಲಿ ಪೋಪಿ ಕಾಲ ಅಂತೀವಿ. ಪೋಪಿ ಕಾಲಕ್ಕೆಲ್ಲ ಇಂಥದ್ದಾಗೋದು. ನಮ್ಮ ಅಜ್ಜಂದ್ರು ಹೇಳ್ತಾರೆ, ಆ ಪೋಪಿ ಕಾಲವೇ ಇದನ್ನ ಐಕಿಮೆ ಇಂಚ ಮಲ್ಪುನು ಅಂತ. ಪೋಪಿ ಕಾಲಕ್ಕೇನೆ ಇಂಥ ಮನೋಭಾವ ಬರೋದು. ಯಾವುದರ ಪೋಪಿ ಕಾಲ? ಯಾವುದರ ಪೋಪಿ ಕಾಲ? ಪ್ರಜಾಪ್ರಭುತ್ವದ ಪೋಪಿ ಕಾಲ. ನಾವು ಇದೇ ರೀತಿ ವರ್ತಿಸ್ತಾ ಹೋದರೆ ನಮಗೆ ಸಿಕ್ಕಂಥ ಅನರ್ಘ್ಯ ರತ್ನ, ಭಾರತ ದೇಶಕ್ಕೆ ಸಿಕ್ಕಿರುವಂಥ ಅನರ್ಘ್ಯ ರತ್ನ ಅಂದರೆ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಜೆಗಳೇ ಪ್ರಭುಗಳು. ನೀವು ಹೇಳ್ದಂಗೆ ಆಟ ಆಡೋಕ್ಕಾಗತ್ತೆ, ಹೌದಾ? ನೆಕ್ಸ್ಟ್ 5 ವರ್ಷದ ನಂತರ ನನಗೆ ಈ ಸರ್ಕಾರ ಬೇಡ, ನೆಕ್ಸ್ಟ್ ನನಗೆ ಇವನ್ MLA ಬೇಡ ಅಂತಂದರೆ ಅದನ್ನು ನೀವು ಅದನ್ನು ನಿರ್ಧಾರ ಮಾಡುವಂಥ ಶಕ್ತಿ ನಿಮ್ಮ ಕೈಯಲ್ಲಿದೆ. ನೀವು ಬೇರೆ ಯಾವುದಾದ್ರೂ ಸರ್ವಾಧಿಕಾರಿಗಳಿರುವಂಥ ದೇಶದಲ್ಲಿ ಹೋಗಿ ನೀವು ಇದನ್ನೆಲ್ಲ ಮಾಡಿ ನೋಡಿ, ಬಿಡ್ತಾರಾ? ಎಲ್ಲಾದರೂ ರಾಜರು ಆಳ್ತಿರುವಂಥ ದೇಶಕ್ಕೆ ಹೋಗಿ ಆಟ ಆಡಿ ಬಿಡ್ತಾರಾ? ಎಲ್ಲೋ ಇಲ್ಲ, ಕೈ ಪುಯ್ ಅನ್ನಕ್ಕಿಲ್ಲ, ಒಂದು ಪ್ರತಿಭಟನೆಯ ಧ್ವನಿ ಕೂಡ ಇರಲ್ಲ ನಿಮಗೆ, ಗೊತ್ತಾ? ನೀವು ಈಗ ತಿಳ್ಕೊಂಡಿರ್, ನಿಮಗೆ ನಮ್ಮ ಸಮಸ್ಯೆ ಏನಾಗಿದ್ದು ಗೊತ್ತಾ? ನಮ್ಮ ಭಾರತ ದೇಶದವರಿಗೆ ಪ್ರಜಾಪ್ರಭುತ್ವದ ಮೌಲ್ಯವನ್ನೇ ಅರ್ಥಕೊಂಡಿಲ್ಲ. ಎಂಥ ಅದ್ಭುತವಾದ ಒಂದು ಮೌಲ್ಯಯುತವಾದಂಥ ಒಂದು ವ್ಯವಸ್ಥೆ ಗೊತ್ತಾ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಜೆಗಳೇ ಪ್ರಭುಗಳ್ರಿ. ನನಗೆ ಇಷ್ಟ ಇಲ್ಲ ಅಂತಂದರೆ ನಾನು ದನಿ ಎತ್ತಿ ಮಾತಾಡ್ಬೋದು. ಇದೇ ವಿಜಯಲಕ್ಷ್ಮಿ ಏನಾದರೂ ಚೀನಾದಲ್ಲಿ ಇರ್ತಿದ್ರೆ ಇವತ್ತು ಯಾವುದೋ ಮರದಲ್ಲಿ ಹೆಣ ಆಗಿ ನೇತಾಡ್ತಿದ್ಲು, ಗೊತ್ತಾ? ನೇತಾಡ್ತಿದ್ದೆ ಹೆಣ ಆಗಿ. ಯಾಕಂದರೆ ಅಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಯಾವುದೇ ಬೆಲೆ ಇಲ್ಲ. ಇಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಏನಂತೀವಿ, ಇದಕ್ಕೆ ಅತ್ಯಂತ ಉನ್ನತವಾದ ಒಂದು ಗೌರವವನ್ನು ಕೊಡ್ತಾರೆ. ಹೀಗೆ ಭಾಷಣ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಇಂಪಾಸಿಬಲ್. ಬಟ್ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಆ ಒಂದು ಶಕ್ತಿಯನ್ನು, ಆ ಒಂದು ಸ್ವಾತಂತ್ರ್ಯವನ್ನು ನಮ್ಗೆ ಕೊಟ್ಟಿದ್ದಾರೆ. ಮಕ್ಕಳೇ, ನಿಮಗೆ ಪದೇ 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 ಹೇಳ್ತಾ ಇದ್ದೀನಿ, ನೀವು ಇದೇ ರೀತಿ ಆಟ ಆಡ್ತಾ ಹೋಗಿ ಸರ್ವಾಧಿಕಾರಿಗಳು ಬಂದುಬಿಟ್ರೆ ಹೇಗಿರುತ್ತೆ ಅಂತ ಆಮೇಲೆ ಯೋಚಿಸಿ. ಹಿಟ್ಲರ್ನ ಒಮ್ಮೆ ಇತಿಹಾಸವನ್ನು ನೆನಪಿಸ್ಕೊಳ್ಳಿ, ಒಂದು ಕ್ಷಣ ನೆನಪಿಸ್ಕೊಳ್ಳಿ. ಪ್ರಜಾಪ್ರಭುತ್ವ ಬಿಟ್ಟು ಸರ್ವಾಧಿಕಾರದಂಥ ಒಂದು, ನಿಮ್ಮ ಹತ್ರ ಎಲ್ಲ ಗೂಗಲ್ ಎಲ್ಲ ಇದೆಯಲ್ಲ, ಎಲ್ಲ ಇದೆಯಲ್ಲ ನಿಮ್ಮ ಹತ್ರ ಎಲ್ಲ, ಬೇಕಾದಷ್ಟು ಕೈಯಲ್ಲೇ ಒಂದು ಟೈನ್ ಟೈನ್ ಅಂತ ಒತ್ತಿದ್ರೆ ಸಾಕು, ಬಂದ್ಬಿಡುತ್ತೆ ಅಲ್ವಾ? ಒಮ್ಮೆ ಇತಿಹಾಸ ಓದಿ ನೋಡಿ, ಡಿಕ್ಟೇಟರ್ಶಿಪ್ ಇದ್ದು ಒಮ್ಮೆ ಓದಿ ನೋಡಿದ್ರೆ ನಿಮಗೆ ಗೊತ್ತು, ಆವಾಗ ಅರಿವಾಗುತ್ತೆ ಪ್ರಜಾಪ್ರಭುತ್ವದ ಮೌಲ್ಯ ಏನು ಅಂತ. ಅದನ್ನು ಕಳ್ಕೊಳ್ಳುವಂಥ ಸ್ಥಿತಿಯಲ್ಲಿ ಪೋಪಿ ಕಾಲ ಬಂದಿದೆ ನಮಗೆ. ಇಲ್ಲಿ ಪ್ರಜೆಗಳು ಅಯ್ಯ ಫುಲ್ ಸುಸ್ತು ನಮಗೆ. ಮತ್ತು ಎಂಕದೇಗ್ ಎಂಕದೇಗ್ ವಿಜಯಲಕ್ಷ್ಮಿ ಮಲ್ಪೀರ್ ಬೋರ್ಡಂಡ ಕೇಸ್ ಪಾಡಡು ಜೈಲಿಗೆ ಪೋಡು ನಂಕದೆ ಅರೆಗ ಆಂಕರ.